ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ cool kannadiga. ನಮ್ಮ cool kannadiga YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈಗ ವಿಷಯಕ್ಕೆ ಹೋಗೋಣ. ಮೊದಲನೆಯದಾಗಿ ನಿಮಗೆ ಆಗಲೇ ತಿಳಿದಿದೆ ತಂಬನೆಲ್ ನೋಡಿ ವಿಷಯ ಯಾವುದರ ಬಗ್ಗೆ ಅಂತ. ಹುಡುಗ ಹುಡುಗಿಯು ಪಕ್ಕ ಪಕ್ಕದ ಮನೆಯವರೇ ಆಗಿರುತ್ತಾರೆ. SSLC ಯಲ್ಲೇ ಅವಳೇ ಬಂದು ಪ್ರಪೋಸ್ ಮಾಡಿದಳೆ. ಅದು ನಂತರ ಇವನು ಪ್ರಪೋಸ್ ಮಾಡಿದನೆ. ಹೀಗೇನೆ ಶುರುವಾದ ಪ್ರೀತಿಯಲ್ಲಿ ಮೊದಲ ಬರಿ ಹುಡುಗಿ ಮನೆಯಲ್ಲೇ ಫಿಸಿಕಲಿ ಮೂವ್ ಆಗಿದ್ದರೆ. ಹುಡುಗಿ ಅಮ್ಮನಿಗೂ ಗೊತ್ತಿರುತ್ತೆ. ಹೀಗೇ ಮುಂದುವರೆದ ಪ್ರೀತಿ ಕಾಲೇಜುಗೂ ಹುಡುಗನೇ ಅಡ್ಮಿಷನ್ ಮಾಡಿಸಿದನೆ. ಪ್ರೀತಿಯಲ್ಲಿ ಇದ್ದಾಗ ಸುತ್ತಾಡುವುದು, ದೇವಸ್ಥಾನಗಳಿಗೆ ಹೋದಾಗ ಆಣೆ ಪ್ರಮಾಣ ಎಲ್ಲ ಮಾಡಿದರೆ. ಒಂದು ಬರಿ ಓಡಿಹೋಗಿ ಮದುವೆ ಆಗಲು ನಿರ್ಧರಿಸಿದಾಗ. ಹುಡುಗಿಯು ನಿನ್ನ ತಮ್ಮನಿಗೆ ಮದುವೆ ಮಾಡು ಎಂದು ಹೇಳಿತಾಳೆ. ಹಾಗೇ ಹುಡುಗನು ಅವನ ತಮ್ಮನಿಗೆ ಮದುವೆ ಮಾಡಿಸಿ ಇವನು ಅವಳಿಗಾಗಿನೇ ಒಂದು ಕಾರ್ ತಕೊಟ್ಟಿದಾನೆ. ಒಂದು ಬಾರಿ ಹುಡುಗ ಬೇಡ ಎಂದು ಹೇಳಿದಾಗ ಹುಡುಗಿ ವಿಷ ತಕೊಡಿದಳೆ. ಅವಳು ಬೇಡ ಅಂದಾಗ ಇವನು ಒಂದು ಬರಿ ವಿಷ ತಕೊಡಿದನೆ. ಮುಂದೆ ಹುಡುಗಿ ಮನೆ ಅವರು ಅವನನ್ನು ಮದುವೆ ಮಾಡಿಕೊಂಡರೆ ವಿಷ ತಕೊಳ್ಳುತ್ತೀವಿ ಎಂದು ಹುಡುಗಿಗೆ ಹೆದರಿಸಿದರೆ. ಬರ್ತ್ ಡೇಗೆ 1.5 ಲಕ್ಷ ಖರ್ಚು ಮಾಡಿದನೆ. ಚಿನ್ನದ ಚೈನ್ ತಕೊಟ್ಟಿದಾನೆ. ಮದುವೆ ಆಗುವ ಹುಡುಗಿ ಎಂದು ಅವಳ ಹೆಸರಲ್ಲಿ ಪ್ರಾಪರ್ಟಿ ಮಾಡಿದನೆ. 2021 ಇಂದ 2023 ವರೆಗೆ ಫೋನ್ ಪೇ ನಲ್ಲಿ 9 ಲಕ್ಷ ಕಳಿಸಿದನೆ. ಇದರ ಮಧ್ಯದಲ್ಲೇ ಹುಡುಗಿ ಪ್ರೆಗ್ನೆಂಟ್ ಆಗಿ ಅಬಾರ್ಷನ್ ಮಾಡಿಸಿದರೆ ಮನೆಯವರು. ಸುಮಾರು ದಿನದ ಬಳಿಕ ಭೇಟಿ ಆದ ಹುಡುಗ ಮಾತಾಡಿಸಲು ಹೋದಾಗ ಹುಡುಗಿ ಗಲಾಟೆ ಮಾಡಿದಳೆ. ಆಗ ದೊಡ್ಡವರು ಕುಳಿತು ಮಾತಾಡಿದರೆ. ಆಗ ಹುಡುಗಿ ಫೋನ್ ಕೇಳಿದಾಳೆ ಇವನೇ ತಕೊಟ್ಟಿದಾನೆ. ಮತ್ತೆ 3 ರಿಂದ 4 ತಿಂಗಳು ಮಾತಾಡಿದಳೆ. ಈಗ ಎಲ್ಲಿ ಇದಾಳೆ ಎಂದು ಗೊತ್ತಿಲ್ಲ. ಮಾತಾಡೋಕ್ಕೂ ಕಾಲು ಮಾಡುತ್ತಿಲ್ಲ. ಹುಡುಗ ಹುಡುಗಿ ಬೇರೆ ಬೇರೆ ಜಾತಿ ಆಗಿದ್ದರೆ. ಹುಡುಗನಿಗೆ ಈಗ 30 ವರ್ಷ. ಹುಡುಗಿಗೆ 27 ವರುಷ.